ಏನಿ ದಿನ ಪ್ರವಾಸಿ ಮಂದಿರದಲ್ಲಿ ಒಂದು ಸಭೆ ಸೇರಿದ್ದೀವಿ. ಇದರ ಉದ್ದೇಶ ಕನ್ನಡ ರಾಜ್ಯೋತ್ಸವ ಈ ತಿಂಗಳು ಪೂರ್ತಿ ಕೂಡ ಆಚರಣೆ ಮಾಡ್ಬೋದು ಅನ್ನೋದು ನಮ್ಮ ಎಲ್ಲರ ಅಭಿಪ್ರಾಯ. ಇವತ್ತು ಒಂದನೇ ತಾರೀಕಿಗೆ ನಾವು ಕಾರ್ಯಕ್ರಮ ಮಾಡಬೇಕಾಗಿತ್ತು, ಕಾರಣಾಂತರವಾಗಿ ಮಾಡೋಕ್ಕಾಗಲಿಲ್ಲ. ಒಂದನೇ ತಾರೀಕು ನಮ್ಮ ಸರ್ಕಾರಿ ಲೆಕ್ಕದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ಆಮೇಲೆ ಕನ್ನಡ ಪರ ಸಂಘಟನೆಗಳು ಕೂಡ ಅವತ್ತು ಸಂಜೆ ಒಂದು ಕಾರ್ಯಕ್ರಮ ಮಾಡಿದರು. ಈಗ ಈ ಹಿಂದೆ ಹಿಂದಿನ ವರ್ಷ ಜವಾಬ್ದಾರಿ ನಮ್ಮ ವಿಸ್ಡಮ್ ನಾಗರಾಜ್ ಅವರು ಸಮಾನ ಮನಸ್ಕರ ಅಂತೇಳಿ ಎಲ್ಲ ಕನ್ನಡ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು ಎಲ್ಲ ಸೇರಿ ಒಟ್ಟಾರೆ ನಾವು ಕಾರ್ಯಕ್ರಮ ಮಾಡಿದ್ವಿ. ಆದರೆ ಈ ಬಾರಿ ನಾವು ಎಲ್ಲರನ್ನೂ ಸೇರಿಸ್ಕೊಳ್ಳೋಕ್ಕಾಗೋದಿಲ್ಲ, ಕನ್ನಡ ಪರ ಸಂಘಟನೆಗಳು ಮಾತ್ರ ಮಾಡ್ತೀವಿ ಅಂತೇಳಿ ಮಾಡಿದ್ರು. ಸಂತೋಷ ಮಾಡಿ, ನಾವೇನು ಅದಕ್ಕೆ ತೊಂದರೆ ಕೊಡೋದಿಲ್ಲ, ಅದು ಒಳ್ಳೆ ಕಾರ್ಯಕ್ರಮ ಮಾಡಿ ಅಂತ ಹೇಳಿದ್ವಿ. ಹಾಗಾಗಿ ಇನ್ನು ನಮ್ಮ ಕಡೆ ಹಿಂದೆ ಒಂದು ಲಕ್ಷ ಎಂಬತ್ತೊಂಬತ್ತು ಸಾವಿರ ಹಣ ಉಳಿದಿದ್ದಕ್ಕೆ ಮೂವತ್ತೇಳುವರೆ ಸಾವಿರ ರೂಪಾಯಿ ನಮ್ಮ ಕಡೆ ಹಣ ಸ್ವಲ್ಪ ಹಣ ಉಳ್ಕೊಂಡಿತ್ತು. ಆ ಹಣವನ್ನು ನಿಮ್ಮ ಕಾರ್ಯಕ್ರಮಕ್ಕೆ ಉಪಯೋಗಿಸ್ಕೊಳ್ಳಿ ಕೊಡ್ತೀವಿ ಅಂದರೂ ಕೂಡ ಅವರು ತಗೊಂಡಿಲ್ಲ. ಬಂದು ಕನ್ನಡ ರಾಜ್ಯೋತ್ಸವ ಹದಿನೈದು ಇಪ್ಪತ್ತು ದಿವಸ ಮುಂಚೆನೆ, ಒಂದನೇ ತಾರೀಕು ಬರೋಕ್ಕೆ ಮುಂಚೆನೆ ನಾವು ಒಂದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಸಭೆ ಕರೆದ್ವಿ. ಆದರೂ ಅವ್ರು ಬಂದು ನಮ್ಮ ಹತ್ರ ಹಣ ತೆಗೆದುಕೊಳ್ಳಲಿಲ್ಲ. ಇನ್ನು ನಾವು ಆ ಹಣನ ಬೇರೆ ಇನ್ನೇನಕ್ಕೂ ಉಪಯೋಗಿಸ್ಬೋದು ಬೇಡ ಅಂತ ಹೇಳ್ಬಿಟ್ಟು ಇಪ್ಪತ್ತೊಂಬತ್ತನೇ ತಾರೀಕು ಕನ್ನಡ ರಾಜ್ಯೋತ್ಸವ ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡೋಣ, ಯಾವುದೇ ಕಾರಣಕ್ಕೂ ಯಾವ ನಾನು ಹಿಂದೆನೇ ಹೇಳಿದ್ದೆ, ಯಾವುದೇ ಕಾರಣಕ್ಕೂ ಸರ್ಕಾರಿ ಇಲಾಖೆಗಳಲ್ಲಿ ಕಚೇರಿಗಳಲ್ಲಿ ಉಸ ವಸೂಲಿ ಮಾಡೋದು ಬೇಕಾಗಿಲ್ಲ, ರಾಜಕಾರಣಿಗಳ ಹತ್ರ ವಸೂಲಿ ಮಾಡೋದು ಬೇಡ, ಸಮಾಜ ಸೇವಕರ ಹತ್ರ ವಸೂಲಿ ಮಾಡೋದು ಬೇಡ. ನಮ್ಮ ಕನ್ನಡ ಅಭಿಮಾನ ಅನ್ನೋದೇನ ಇದ್ರೆ ನಾವೇ ಕೈಯಿಂದ ಹಾಕೊಂಡು ಕಾರ್ಯಕ್ರಮ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಯಾಕೆಂದ್ರೆ ಇವತ್ತು ನಾವು ಹೋರಾಟಗಾರರಾಗಿ ಹಣ ವಸೂಲಿಗೆ ನಾವು ಒಂದು ಕ ಕಚೇರಿಗೆ ಹೋದಾಗ ಅವರೆಲ್ಲಿ ಮನೆಯಿಂದ ಇಲ್ಲ ಸಂಬಳದಿಂದ ಕೊಡೋದಿಲ್ಲ, ಅವರು ಸಾರ್ವಜನಿಕರ ಹತ್ರ ವಸೂಲಿ ಮಾಡಿನೇ ಕೊಡೋದು. ಆಗ ನಾವೇ ದಾರಿ ತೋರಿಸ್ಕೊಟ್ಟಂಗಾಗುತ್ತೆ, ಬೇಲಿನೇ ಎದ್ದು ಹೊಲ ಮೇದಂಗಾಗುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಈ ಸಾರಿ ಸರ್ಕಾರಿ ಕಚೇರಿಗಳಲ್ಲಿ ಕೂಡ ಹೇಳಿದ್ವಿ ಕೆಲವರಿಗೆ, ಯಾವುದೇ ಕಾರಣಕ್ಕೂ ಹಣ ಕೊಡಬೇಡಿ, ನೀವು ಸರ್ಕಾರದಿಂದ ಏನು ಕಾರ್ಯಕ್ರಮ ಮಾಡ್ತೀರೋ ಅದ್ದೂರಿಯಾಗಿ ಮಾಡಿ, ಪ್ರೈವೇಟ್ ಅವ್ರಿಗೆ ಸಾರ್ವಜನಿಕರಿಗೆ ನೀವು ಕನ್ನಡ ರಾಜ್ಯೋತ್ಸವ ಮಾಡ್ತೀವಿ ಅಂತ ಬಂದ ಸಂಘ ಸಂಸ್ಥೆಗಳಿಗೆ ಹಣ ಕೊಡಬೇಡಿ. ಕಾರಣ ಏನಂದ್ರೆ ನಾವೇ ಕೈಯಿಂದ ಹಾಕೊಂಡು ಅಭಿಮಾನ ಇದ್ರೆ ನಾವು ಮಾಡೋಣ, ಆ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನಾವು ಇಪ್ಪತ್ತೊಂಬತ್ತನೇ ತಾರೀಕು ಎಲ್ಲ ಪ್ರಗತಿಪರ ಸಂಘಟನೆ ಅಂತೇಳಿ ಒಂದು ಕಮಿಟಿಯನ್ನ ರಿಜಿಸ್ಟ್ರೇಷನ್ ಮಾಡಿಸೋದಕ್ಕೆ ಈಗ ಎಲ್ಲ ತಯಾರು ಮಾಡಿದ್ದೀವಿ.
ಪ್ರಗತಿಪರ ಹೋರಾಟಗಾರರ ಸಂಘ ರಿಜಿಸ್ಟ್ರೇಷನ್ ಶಿಡ್ಲಘಟ್ಟ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಎಲ್ಲ ಕಾರ್ಮಿಕ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ಇನ್ನೂ ಕೆಲವಾರು ಸಂಘಟನೆಗಳು ನಮ್ಮ ಜೊತೆಗೂಡಿ ಈ ಒಂದು ಸಂಘಟನೆಯನ್ನ ಮಾಡಿ ಯಾವುದೇ ಕಾರಣಕ್ಕೂ ಭ್ರಷ್ಟಾಚಾರವನ್ನ ನಿಲ್ಲಬೇಕು, ತಾಲೂಕಲ್ಲಿ ಭ್ರಷ್ಟಾಚಾರವನ್ನ ನಿರ್ಮೂಲನೆ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಸಂಘಟನೆ ಮಾಡ್ತಾ ಇದ್ದೀವಿ.
ಏನಪ್ಪ ಈ ದಿನ ಅಂತಂದರೆ, ಇನ್ನೇನು ಕೆಲವೇ ದಿನಗಳ ಬಾಕಿ ಇರೋದ್ರಿಂದ ಇಪ್ಪತ್ತ ಒಂಬತ್ತನೇ ತಾರೀಕು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಮಾಡಬೇಕಂತ ನಾವು ಈಗಾಗಲೇ ಒಂದು ಸಭೆ ಸೇರಿ ಸಭೆ ಮುಖಾಂತರವಾಗಿ ಎಲ್ಲರೂ ಚರ್ಚೆ ಮಾಡಿ ಈ ಏನು ಹಿಂದೆ ನಡೆದಿರ್ತಕ್ಕಂಥ ಕನ್ನಡ ರಾಜ್ಯೋತ್ಸವ ಕೆಲವೊಂದು ವಿಚಾರಗಳಾಗಿ ಸ್ವಲ್ಪ ಗೊಂದಲವಾಗಿ ಸೃಷ್ಟಿ ಆಗಿತ್ತು. ಅದೇ ಅನುಗುಣವಾಗಿ ಈಗಾಗಲೇ ಯಾವ ಥರ ಅಂತಂದರೆ ಅಲ್ಲಿ ಇಲ್ಲಿ ದುಡ್ಡು ತಗೊಂಡು ಅವ್ರ ಹತ್ರ ಹತ್ರಗೆಲ್ಲ ದುಡ್ಡು ವಸೂಲಿ ಮಾಡಿ ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ರು ಅಂತ ಕೇಳಿ ಬರ್ತಾ ಇತ್ತು. ಹಂಗಾಗಿ ನಾವೇ ಎಲ್ಲ ಒಗ್ಗೂಡಿ ಏನು ಕನ್ನಡ ಅಭಿಮಾನಿಗಳು ಅಂತ ನಿಂತ ಮೇಲೆ ಕನ್ನಡಕ್ಕೋಸ್ಕರಾಗಿ ನೀರು ಜಲ ಭಾಷೆಗೋಸ್ಕರಾಗಿ ನಾವು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದೊಂದು ವಿಚಾರವಾಗಿ ಎಲ್ಲರೂ ಒಗ್ಗೂಡ್ಕೊಂಡು ಏನು ಎಲ್ಲ ಕೈಯಿಂದ ಹಾಕೊಂಡು ನಾವೆಲ್ಲೂ ಯಾವುದೇ ಕಾರಣಕ್ಕೆ ದುಡ್ಡು ಬೇರೆ ಕಡೆ ತೆಗಿಬಾರ್ದು. ಯಾರೇ ಏನು ಅಧಿಕಾರಿಗಳಾಗಲಿ ಅಥವಾ ಯಾರೇ ರಾಜಕಾರಣಿಗಳಾಗಲಿ ಆ ವೇದಿಕೆ ಮೇಲೆ ಸಹ ಯಾರಿಗೂ ಸಹ ಅಲ್ಲಿ ಅನುಮತಿ ಇರುವುದಿಲ್ಲ. ಹಂಗಾಗಿ ಏನು ಸಾಧಕರು ಅಥವಾ ಕೆಲವೊಂದು ಏನು ಕೆಲವು ವಿಚಾರಕರು ಇಂಥವ್ರನ್ನೆಲ್ಲ ಕರೆಸಿ ಅಲ್ಲೊಂದು ವೇದಿಕೆ ಮೇಲೆ ಆಹ್ವಾನ ಇರ್ಬೇಕು ಅನ್ನೋದೊಂದು ಅನುಗುಣವಾಗಿ ನಾವೆಲ್ಲ ಇದು ಮಾಡ್ಕೊಂಡು ಈಗ ಏನು ನಾಳೆ ಇಪ್ಪತ್ತೊಂಬತ್ತನೇ ತಾರೀಕು ಅದ್ದೂರಿಯಾಗಿ ಒಂದು ಕನ್ನಡ ರಾಜ್ಯೋತ್ಸವ ಮಾಡೋ ಅಂತ ಎಲ್ಲ ಅನ್ಕೊಂಡು ತೀರ್ಮಾನ ಬಂದಿದ್ದೀವಿ.
ಹೋದ ಬಾರಿ ನನ್ನ ನೇತೃತ್ವದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ನಾವು ಆಚರಣೆ ಮಾಡಿದ್ವಿ. ಬಂಧುಗಳೇ, ನನ್ನ ಹತ್ರ ಬಂದಿರತಕ್ಕಂಥದ್ದು ಒಂದು ಲಕ್ಷ ಎಂಬತ್ತೊಂಬತ್ತು ಸಾವಿರ ಮಾತ್ರ. ಅದು ಖರ್ಚಾಗಿದ್ದಿತ್ತು ಎಲ್ಲ ಸೇರಿ ಒಂದು ಲಕ್ಷ ಐವತ್ತೈದು ಸಾವಿರದ ಇನ್ನೂರ ಎಪ್ಪತ್ತು ರೂಪಾಯಿ. ಮಿಕ್ಕಿದ್ದು ಮೂವತ್ತ ಏಳು ಸಾವಿರ ರೂಪಾಯಿ, ಮೂವತ್ತ್ಮೂರು ಸಾವಿರದಿಂದ ಮೂವತ್ತೇಳು ಸಾವಿರ ರೂಪಾಯಿ ಇತ್ತು. ಆ ಅಮೌಂಟನ್ನು ನಾವು ಪತ್ರಿಕಾ ಮುಂದೆ ಹೇಳಬೇಕಾಗಿತ್ತು. ಕಾಲ ಅದಕ್ಕೆ ಏನು ಅಂತಂದರೆ, ಕಾರಣಾಂತರದಿಂದ ಒಬ್ಬರು ಇಪ್ಪತ್ತೈದು ಸಾವಿರ ರೂಪಾಯಿ ಒಬ್ಬರ ಕಡೆ ಇತ್ತು. ಅದು ನಮ್ಮ ಕೈಗೆ ಬರಲಿಲ್ಲ. ಹಾಗಾಗಿ ನಾವು ನಿಮ್ಮ ಮುಂದೆ ಪ್ರಸ್ತಾಪ ಮಾಡೋಕ್ಕಾಗಿಲ್ಲ. ಮನೆಯವ್ರಿಗೂ ವೆಯ್ಟ್ ಮಾಡಿದ್ವಿ, ಬರ್ತದೆ ಅಂತ ಹೇಳಿ ಅದು ಬರಲಿಲ್ಲ. ಹಾಗಾಗಿ ನಮ್ಮ ಹತ್ರ ಎಷ್ಟು ಜನ ಕೊಟ್ಟಿದ್ದಾರೆ ಅಂತ ಹೇಳಿ, ಹೋದ ಬಾರಿ ನನಗೆ ಕೊಟ್ಟಿದ್ದು ಹದಿಮೂರು ಜನ ಮಾತ್ರ, ಒಂದು ಲಕ್ಷ ಎಂಬತ್ತೊಂಬತ್ತು ಸಾವಿರ ರೂಪಾಯಿ. ಅದನ್ನು ಬೇಕಾದರೆ ನಿಮ್ಗೆ ಆಮೇಲೆ ಕೊಡ್ತೀನಿ. ಆ ಖರ್ಚು ಬಾಬತ್ತು ಎಲ್ಲೆಲ್ಲಿ ಎಷ್ಟೆಷ್ಟು ಆಗಿದೆ, ಏನಕ್ಕೆ ಅಂತ ಹೇಳಿ ಎಲ್ಲನೂ ಇದೆ. ಅದು ಹಾಗಾದ್ರೆ ಉಳಿಕೆ ಎಷ್ಟು? ಮೂವತ್ತ ಮೂರು ಸಾವಿರದ ಏಳ್ನೂರ ಮೂವತ್ತು ರೂಪಾಯಿ. ರವಿ ಅವರು ಮೂವತ್ತೇಳು ಸಾವಿರ ಅಂತಂದರು. ಪೈಸೆ ಲೆಕ್ಕ ಮಾಡೋಕೆ ಹೋದಾಗ ಮೂವತ್ತ್ ಮೂರು ಸಾವಿರದ ಏಳ್ನೂರ ಮೂವತ್ತು ರೂಪಾಯಿ ಇದೆ. ಯಾಕೆ ದ್ವಂದ್ವ ಆಯಿತು ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಇರ್ತದೆ. ಹಾಗಾದರೆ ಲಾಸ್ಟ್ ಟೈಮ್ ಏನಾಗಿತ್ತು, ಈಗ ಯಾಕೆ ಮಾಡ್ತಾ ಇದ್ರಿ, ಎರಡು ಮೂರು ಸರ್ತಿ ಯಾಕೆ ಬೇಕಾಗಿತ್ತು? ಗಂಟೆಗೆ ವೇದಿಕೆ ಕಾರ್ಯಕ್ರಮ, ಆರು ಮೂವತ್ತರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರ್ತವೆ.
ಏನು ಮೆರವಣಿಗೆ ಆ ಥರ ಏನಿರುತ್ತೆ ಸರ್?
ಮೆರವಣಿಗೆ ಏನಿರಲ್ಲ. ಆಲ್ರೆಡಿ ನಿಮಗೆ ಗೊತ್ತಾ ಗೊತ್ತಿರೋ ಹಾಗೆ ಒಂದನೇ ತಾರೀಕು ಹಬ್ಬದ ದಿವಸ ಹಬ್ಬ ಮಾಡಿಬಿಟ್ಟಿದ್ದೀವಿ. ಉದ್ದೇಶ ಏನಿತ್ತು ಅಂತಂದರೆ, ಈ ಮೂವತ್ತೈದು ಸಾವಿರ ಏನು ಮಾಡಬೇಕು ಅನ್ನೋ ಒಂದು ಗೊಂದಲದಲ್ಲಿ ಇದ್ದಾಗ ನಾವು ಮಾಡಬೇಕು ಅಂತ ಮಾಡ್ತಾ ಇರೋದು. ನೀವೇನಾದರೂ ಪ್ರಶ್ನೆ ಮಾಡೋದಿದ್ರೆ ಮಾಡ್ಬೋದು.
ಈಗ ಸಮಾಜ ಸೇವಕರು ಯಾರು ಬರ್ತಾರಾ?
ಇದು ಕನ್ನಡ.
ಏನು ಪ್ರಗತಿಪರ ಹೋರಾಟಗಾರರ ಸಂಘ ಅಂತ ನಾವು ಈಗ ಕಟ್ಟಿರೋದು. ಇದರಲ್ಲಿ ಯಾರು ಬೇಕಾದರೂ ನಮ್ಮಲ್ಲಿ ಬಂದು ಸೇರ್ಕೋಬೋದು. ನೀನು ಬೇಡ ನೀನು ಬೇಡ ಅಂತ ಏನು ನಾವು ಹೇಳಲ್ಲ. ಹೋರಾಟ, ಶಿಕ್ಷಣ, ಸಂಘಟನೆ ಅಂತ ಹೇಳಿ ಉದ್ದೇಶ ಇಟ್ಕೊಂಡು ನಾವು ಈ ಸಂಘವನ್ನು ಸ್ಥಾಪನೆ ಮಾಡಿರೋದು. ಹೋರಾಟವನ್ನು ನಾವು ಆವಾಗವಾಗ ಮಾಡ್ತಾ ಇರ್ತೀವಿ. ಶಿಕ್ಷಣದ ಬಗ್ಗೆ ಏನಾದರೂ ಎಲ್ಲಾದರೂ ಎಡಕು ತೊಡಕಾದರೆ, ಅಕಸ್ಮಾತು ಮುಂದೆ ಕಂಪಲ್ಸರಿ ಪ್ರೈಮರಿ ಎಜುಕೇಷನ್ ಅಂತ ಹೇಳಿ ಯಾರಿಗೂ ಕೊಡದೇ ಇದ್ದ ಸಂದರ್ಭದಲ್ಲಿ ನಮ್ಮ ಸಂಘ ಅಲ್ಲಿ ಕೆಲಸವನ್ನು ನಿರ್ವಹಿಸ್ತದೆ. ಇದರ ಜೊತೆಯಲ್ಲಿ ಆಗಲೇ ನಾನು ಹೇಳಿದಾಗೆ ಈ ಒಂದು ತಿಂಗಳಲ್ಲಿ ಈ ಒಂದು ಮೂವತ್ತೈದು ಸಾವಿರ ಖರ್ಚು ಮಾಡೋದಕ್ಕೆ ಏನಾದರೂ ನೀವು ಸಂಘ ಕಟ್ಟಿದ್ದೀರಿ ಅಂತ ಏನು ಕೇಳಿದ್ರಲ್ಲ, ಇದು ನಿರಂತರ. ಜನವರಿ ಇಪ್ಪತ್ತ ಆರು ಗಣರಾಜ್ಯೋತ್ಸವವನ್ನ ಇದೇ ವೇದಿಕೆ ಮುಂದಿನ ಸರಿ ಮಾಡ್ತದೆ, ಕೆಲವು ಅಜೆಂಡಾಗಳನ್ನು ಇಟ್ಕೊಂಡು. ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಆಗಸ್ಟ್ ಹದಿನೈದು ಇದೇ ವೇದಿಕೆ, ಅಂದರೆ ಏನು ಪ್ರಗತಿಪರ ಹೋರಾಟಗಾರರ ಸಂಘ ಇದೆಯಲ್ಲ, ಈ ಒಂದು ಸಂಘನೇ ಆಗಸ್ಟ್ ಹದಿನೈದನೇ ತಾರೀಕು ರಸಮಂಜರಿ ಕಾರ್ಯಕ್ರಮಗಳಿರ್ಬೋದು ಅಥವಾ ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮುಂದಿನ ದಿನಗಳಲ್ಲಿ ನಡೆಸ್ಕೊಂಡು ಹೋಗ್ತಕ್ಕಂಥದ್ದನ್ನು ನಾನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮುಖ್ಯ ಭಾಷಣಕಾರರಾಗಿ ಅಮೃತ್ ಕುಮಾರ್ ಅಂತ ಹೇಳಿ ಎಲ್ ಐ ಸಿ ಅಭಿವೃದ್ಧಿ ಅಧಿಕಾರಿಗಳು ಆಗಿರ್ತಕ್ಕಂಥ ಅಮೃತ್ ಕುಮಾರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಭಾಷಣಕಾರರಾಗಿ ಬರ್ತಾರೆ.
ಸಾಹಿತ್ಯ ಪರಿಷತ್.
ಕನ್ನಡ ಸಾಹಿತ್ಯ.
ಸಾಹಿತ್ಯ.
ಕನ್ನಡ ಸಾಹಿತ್ಯ ಪರಿಷತ್ ಉಪಾಧ್ಯಕ್ಷರು.
ಈಗ ಕಳೆದ ಬಾರಿನೂ ಅವರೇ ಅಲ್ವಾ ಮುಖ್ಯ ಭಾಷಣಗಾರರು ಬಂದಿದ್ದು?
ಅವರು ಬೆಳಿಗ್ಗೆ ಬಂದಿದ್ರು. ಅವರ ಭಾಷಣವನ್ನ ಸುಮಾರು ಜನ ಕೇಳಿಲ್ಲ ಅಂತ ನನಗನ್ನಿಸ್ತು. ಅದಕ್ಕಾಗಿ ನಾವು ಸಂಜೆ ಅವರನ್ನು ಕರೀತಾ ಇದ್ದೀವಿ.
ಅಲ್ಲ, ಸನ್ಮಾನ.
ಪ್ರಗತಿಪರ ಹೋರಾಟಗಾರರ ಸಂಘ ಆಗಿರೋದ್ರಿಂದ ಅಫಿಷಿಯಲ್ ಮಾತ್ರ ಇನ್ವೈಟ್ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಅಫಿಷಿಯಲ್ಸ್ ಈಗ ಏನಾಗ್ತಾ ಇದೆ, ಕೆಲವು ಸಂಘಟನೆಗಳು ನಾವು ನಿನ್ನೆ ಅವ್ರನ್ನ ಇನ್ವೈಟ್ ಮಾಡಕ್ ಹೋದಾಗ, ಸೊ ಹಾಗಾದ್ರೆ ಸಂಘ ಸಂಸ್ಥೆಯವರನ್ನ ಯಾವ ರೀತಿ ಅವರು ನೋಡ್ತಾರೆ ಅಂತ ದೇವರೇ ಬಲ್ಲ. ಹಾಗಾಗಿ ನಾವು ಅವ್ರಿಗೆ ಹೇಳಿದ್ದಿಷ್ಟೇ, ನೀವು ಏನು ನಮಗೇನು ಕೊಡಕ್ಕೆ ಬರಬೇಡಿ ಕಾಸು, ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಹೇಳಿದ್ವಿ. ಹಾಗಾಗಿ ನಾವು ಈ ಸರ್ತಿ ಸಮಾಜ ಸೇವಕರನ್ನ ವೇದಿಕೆಗೆ ಕರೀತಾ ಇಲ್ಲ, ಅವರ ಹತ್ರ ವಂತಿಗೆ ಮಾಡ್ತಾ ಇಲ್ಲ. ಅವರನ್ನು ಕರಿತೀವಿ, ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಕರಿತೀವಿ. ವಿಶೇಷವಾಗಿ ಅವರನ್ನ ಆಹ್ವಾನ ಪತ್ರಿಕೆಗಳಲ್ಲಿ ಏನು ನಾವು ಮುದ್ರಣ ಮಾಡಿ.